ನಿಮ್ಮ C N twenty three news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅಣ್ಣಪ್ಪ ಜಿ ನಮ್ಮ ಚಿತ್ರದುರ್ಗ ಜಿಲ್ಲಾ ವರದಿಗಾರರು. ದಾವಣಗೆರೆಯಲ್ಲೂ ಸಹ ಪೊಲೀಸರ ಗನ್ ಸದ್ದು ಮಾಡಿದೆ ಕಣ್ರಿ. ಸುಮಾರು ಐವತ್ತಾರು ಪ್ರಕರಣದಲ್ಲಿ ಬೇಕಾಗಿದ್ದ ನಟೋರಿಯಸ್ ಆರೋಪಿಯನ್ನೊಬ್ಬನನ್ನು ದಾವಣಗೆರೆ ಪೊಲೀಸರು ಗುಂಡು ಹೊಡೆದು ಬಂಧಿಸಲು ಯಶಸ್ವಿಯಾಗಿದ್ದಾರೆ. ಸುಮಾರು ಐವತ್ತಾರು ಐವತ್ತೆಂಟು ವರ್ಷದ ವಯೋವೃದ್ಧೆಯೊಬ್ಬರನ್ನು ರೇಪ್ ಮಾಡಿ ಆನಂತರ ಮರ್ಡರ್ ಮಾಡಿದಂಥ ಈ ಪಾಪಿಯನ್ನು ದಾವಣಗೆರೆ ಪೊಲೀಸರು ಗುಂಡು ಹೊಡೆದು ಬಂಧಿಸಿದ್ದಾರೆ ಕಣ್ರಿ. ತುಮಕೂರು ಮೂಲದ ಈ ಆರೋಪಿ ದಾವಣಗೆರೆಯಲ್ಲಿ ತನ್ನ ಗ್ಯಾಂಗನ್ನು ಕಟ್ಟಿಕೊಂಡು ಇಡೀ ರಾಜ್ಯಕ್ಕೆ ಬೇಕಾದಂಥ ಆರೋಪಿ ಈತನಾಗಿದ್ದ. ಈತನ ವಿರುದ್ಧ ಸುಮಾರು ಐವತ್ತಾರು ಪ್ರಕರಣಗಳು ದಾಖಲಾಗಿದ್ದು, ನಿನ್ನೆ ಕಾಲಿಗೆ ಗುಂಡು ಹೊಡೆದು ದಾವಣಗೆರೆ ಪೊಲೀಸರು ಬಂಧಿಸಲು ಯಶಸ್ವಿಯಾಗಿದ್ದಾರೆ ಕಣ್ರಿ. ಪ್ರಿಯ ವೀಕ್ಷಕರೇ, ದಾವಣಗೆರೆ ಜಿಲ್ಲಾ ಎಸ್ ಪಿಯಿಂದ ಪತ್ರಿಕಾಗೋಷ್ಠಿಯನ್ನು ನಿಮ್ಮ C N twenty three news ಚಾನಲ್ನಲ್ಲಿ ವೀಕ್ಷಿಸಿ ಪ್ರಿಯ ವೀಕ್ಷಕರೇ.
Incoming voice call.
ಸರಿ ಸರಿ ಬರ.
ಮೇಡಮ್ ಹೊರಗೆ ಬರಲ್ಲ, ಅಲ್ಲೇ ಹೋಗ್ತಾರೆ. ನೀವು ಬಂದು ಮತ್ತೆ ಬೈಕ್
ವಿಠಲ್ ಸೈಡ್ ಬರ.
ಹ್ಞೂ
ಪೊಲೀಸರು ಅಸಾಲ್ಟ್ ಮಾಡಿ ಇದು ಮಾಡಿದ, ಮರ್ಡರ್ ಮಾಡ್ಯಾರ.
ಪೊಲೀಸ್ ಮೇಲೆ ಹಲ್ಲೆ ಮಾಡಿದಾರಲ್ಲ,
ನಿಯಂತ್ರಣಕ್ಕೆ ಬರಲಿದ್ದಾಗ ಅವ್ರ ಮೇಲೆ ತನ್ಕೊಡೋದು ಶೂಟೌಟ್ ಮಾಡಿದ್ರು.
ಅವ್ರ ಹತ್ರ ಗನ್ ಇದೆಯಾ? ಗನ್ ಇತ್ತಾ?
ಯಾರು?
ಅವರು ಕೈದಿ ಕೈದಿ ಹತ್ರನೂ ಗನ್.
ಇವರು ಅರೆಸ್ಟ್ ಆದನು ಅದೇ ಎನ್ಕ್ವೈರಿಗೆ ಅಂತ ಕರ್ಕೊಂಡು ಹೋಗ್ಯಾರ. ಮಾಜರ್ ಹೆಂಗೆ ಹೆಂಗೆ ಮಾಡಿದೆ ಅಂತನಲ್ಲ, ಸ್ಥಳ ಮಾಜರಿಗೆ ಹೋಗ್ಯಾರ.
ಹಾಂ ಹ್ಞೂ
ಸ್ಥಳದ ಪರಿವೀಕ್ಷಣೆ ಮಾಜರ್ ಮಾಡಕ್ಕೆ ಹೋಗ್ಯಾರ.
ಹ್ಞೂ
ಅಲ್ಲಿ ಆಗಿರೋದು.
ಮೇಡಮ್ ಅವರು ಇವ್ರು ಯಾರು ಇಬ್ಬರಲ್ಲ?
ಇವರು ಇದೆ, ಇವರು ಇನ್ಸ್ಪೆಕ್ಟರ್ ವಿಜಯನಗರ
ಹ್ಞೂ
ವಿಡಿಯೋ ಯಾಕೆ ಮಾಡತ್ತೀರ?
ಇನ್ಸ್ಪೆಕ್ಟರ್.
ಹಾಂ, ವಿಡಿಯೋ ಯಾಕೆ ಮಾಡತ್ತೀರ?
Sir, press sir, press.
ಅವ್ರು ಮೇಡಮ್ ಹೇಳ್ತಾರಲ್ಲ ಬೈಟ್.
ಎಂಬತ್ತು ವರ್ಷದ ಚೇರು ಮನೆಯಲ್ಲಿ ಇದ್ದಾಗ ಆ ಯುವತಿಯ ತಲೆಗೆ ಹೊಡೆದು ಅಲ್ಲಿದ್ದಂತಹ ಸುಮಾರು ಇನ್ನೂರೈವತ್ತು ಗ್ರಾಮ್ ಮತ್ತು ನಮ್ಮ ಡಿ ಎಸ್ ಬೆಳ್ಳಿಯನ್ನ ತೆಗೆದುಕೊಂಡು ಹೋಗಿರ್ತಾರೆ. ಅದ ನಂತರ ಆರೋಪಿಯನ್ನ ಪತ್ತೆ ಮಾಡಲಿಕ್ಕೆ ನಾವು ಒಂದು ನಾಲ್ಕು ತಂಡ ನಮ್ಮ ಡಿ ಎಸ್ ಪಿ ಸಿಟಿ ಮತ್ತು ಪಿ ಐ ವಿದ್ಯಾನಗರ ಅವರು ಮಾಡಿ ಅವತ್ತಿಂದನೇ ಹುಡುಕ್ತಾ ಇದ್ವಿ. ಆ ಆರೋಪಿಗೆ ಹುಡುಕ್ತಾ ಇರ್ಬೇಕಾದ್ರೆ ಇವತ್ತು ಬೆಳಿಗ್ಗೆ ನಮಗೆ ಬಾಬು ಪಾಳ್ಯದಲ್ಲಿ ಸಿಕ್ಕಿದ್ದಾರೆ. ಅವ್ರಿಗೆ ಸಿಕ್ಕಿದಾದ್ಮೇಲೆ ವಿಚಾರಣೆ ಮಾಡಿಕೊಂಡು ಕರ್ಕೊಂಡು ಬಂದಿದ್ರು. ಅದಾದ್ಮೇಲೆ ಎಲ್ಲ ಲೀಗಲ್ ಪ್ರೊಸೀಜರ್ಸ್ ಮಾಡಬೇಕಾಗಿತ್ತು. ಪಂಚನಾಮ ಮಾಡಬೇಕಾದ್ರೆ ಅವರು ನೇಚರ್ ಕಾಲ್ಗೆ ಹೋಗಿ ಅಲ್ಲಿಂದ ತಪ್ಪಿಸ್ಕೊಳ್ಳೋಕೆ ಹೋಗಿದ್ದಾರೆ. ತದನಂತರ ಹಿಡ್ಕೊಳ್ಳೋಕೆ ಹೋದಾಗ ನಮ್ಮ ಸಿಬ್ಬಂದಿಯವ್ರ ಮೇಲೆ ಮತ್ತೆ ವಿದ್ಯಾನಗರ ಇನ್ಸ್ಪೆಕ್ಟರ್ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಬರ್ತಾರೆ. ತದನಂತರ ಅವರು ಅವ್ರಿಗೆ ವಾರ್ನ್ ಮಾಡಲಿಕ್ಕೆ ಅಂತ ಹೇಳಿ ಏರ್ ಫೈರ್ ಮಾಡ್ತಾರೆ. ಅದಾದರೂ ಕೂಡ ಅವನು ಕೇಳೋದಿಲ್ಲ. ಹಾಗಾಗಿ ಅವರು ಅವನ ಆರೋಪಿಯಲ್ಲಿದ್ದವನಿಗೆ ಕಾಲಿಗೆ ಗುಂಡನ್ನು ಆರಿಸಿದ್ದಾರೆ. ಇಮಿಡಿಯೇಟ್ ಆಗಿ ನಮ್ಮ ವಿಕ್ಟಿಮ್ಸ್ಗೆ ಯಾರು ಚಂದ್ರು ಅಂತ ಅವ್ರಿಗೆ ಗಾಯ ಆಗಿದೆ ಅವ್ರಿಗೆ, ನಮ್ಮ ವಿದ್ಯಾನಗರ ಇನ್ಸ್ಪೆಕ್ಟರ್ಗೆ ಮತ್ತು ಅಕ್ಯೂಸ್ಗೆ ಕೂಡ ಇಮಿಡಿಯೇಟ್ಲಿ ಜಿಲ್ಲಾಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೇವೆ. ಡಾಕ್ಟರ್ಸ್ ಅವರಿಗೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ.
ಹಾಂ, ಏನು ಮೇಡಮ್, ಬ್ಯಾಕ್ಗ್ರೌಂಡ್ ಏನು?
ಸರ್, ಎಲ್ಲ ಅರೆಸ್ಟ್ ಎಲ್ಲ ಅರೆಸ್ಟ್ ಮಾಡಿದ್ರು ಸರ್ ಮೇಡಮ್ ಅವರು
ಬಾಬುಷಾ ಪಾಳ್ಯ, ಬೆಂಗಳೂರು ಹೇಳಿದ್ನಲ್ಲ ಬೆಳಗ್ಗೆ, ಇವತ್ತು ಬೆಳಗ್ಗೆ.
ಬೆಂಗಳೂರು. ಯಾರು
ಅವನ ಮೇಲೆ ಭಾಳ ಕೇಸ್ ಇದಾವಂತೆ ಮೇಡಮ್, ಮೂವತ್ತೊಂದು ಕೇಸ್.
ಹೌದು, ನಾವು ಪರಿಶೀಲನೆ ಮಾಡಲಾಗೆ ಅವನ ಮೇಲೆ ಈಗ ಸುಮಾರು ಐವತ್ನಾಲ್ಕು ಕೇಸಸ್ ಇದ್ದಾವೆ. ಸೊ ಐವತ್ತು ನಾಲ್ಕು ಕೇಸಸ್ ಇದೆ. ಆ ಐವತ್ತು ನಾಲ್ಕು ಕೇಸಸ್ಸಲ್ಲಿ ಈಗಾಗಲೇ ಎರಡು ಸಾವಿರದ ಹದಿನಾರವರೆಗೆ ಸರಗಳ್ಳತನ ಒಂದು ಮೂರು, ಟೆಂಪಲ್ ಥೆಫ್ಟ್ ಹದಿನಾರು, ಬೈಕ್ ಕಳ್ಳತನ ಆರು, ಹೀಗೆ ಈ ಥರ ಸೇರಿ ಒಂದು ಮೂವತ್ತೊಂದು ಆಗಿತ್ತು. ಈವನ್ ಟೂ ತೌಸಂಡ್ ಸಿಕ್ಸ್ಟೀನ್ ಆದಮೇಲೆ ಕೂಡ ಈಗ ರೀಸೆಂಟಾಗಿ ಇಪ್ಪತ್ತ್ಮೂರು ಕೇಸಸ್ ಆಗಿದೆ, ಇನ್ಕ್ಲೂಡಿಂಗ್ ರೇಪ್ ಆ್ಯಂಡ್ ಮರ್ಡ್ರು, ಮೊನ್ನೆ ಆಗಿದ್ದು ಡಕಾಯಿತಿ ಆಗಿರ್ಬೋದು, ಟೆಂಪಲ್ ಥೆಫ್ಟು, ಚೈನ್ ಸ್ನ್ಯಾಚಿಂಗ್ ಎಲ್ಲ. ಇದಾದಮೇಲೆ ಇವನಿಗೆ ಹಿಡಿದಾದ್ಮೇಲೆ ಈಗ ಚಿತ್ರದುರ್ಗದಲ್ಲಿ ಆಗಿದ್ದಂತಹ ಒಂದು ರೇಪ್ ಆ್ಯಂಡ್ ಮರ್ಡ್ರು, ಇನ್ನು ಮೂರು ಚೈನ್ ಸ್ನ್ಯಾಚಿಂಗು, ಮತ್ತು ಆಂಧ್ರ ಪ್ರದೇಶ ರತ್ನಗಿರಿಯಲ್ಲಿ ಅಲ್ಲಿ ಕೂಡ ಕೊಲ್ಲಂ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕೂಡ ಒಂದು ಚೈನ್ ಸ್ನ್ಯಾಚಿಂಗ್ ಮಾಡಿದ್ದಾರೆ. ಅದು ಬಿಟ್ಟು ನಮ್ಮಲ್ಲಿ ಚೈನ್ ಮೊನ್ನೆ ಅಜ್ಜಿಗೆ ಅಟ್ಯಾಕ್ ಅಟ್ಯಾಕ್ ಮಾಡಿದ್ದು, ಮತ್ತು ಮಾಯಕೊಂಡ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಟೆಂಪಲ್ ಥೆಫ್ಟು. ಹೀಗೆ ಇವರು ಹೆಚ್ಚು ಟೆಂಪಲ್ ಥೆಫ್ಟು ಮತ್ತು ಸೀನಿಯರ್ ಸಿಟಿಸನ್ಸ್ಗೆ ಅಟ್ಯಾಕ್ ಮಾಡಿ ಈ ಥರ ಕಿತ್ಕೊಂಡು ಹೋಗೋದು ಫೋರ್ಸ್ಫುಲಿ, ಈ ಥರ ಪ್ರವೃತ್ತಿ ಉಳ್ಳವರಾಗಿರ್ತಾರೆ.
ಸರ್, ದಾವಣಗೆರೆಯಲ್ಲಿ ಎಷ್ಟು ಪ್ರಕರಣ ಆಗಿದೆ ಮೇಡಮ್?
ಹಾಂ.
ದಾವಣಗೆರೆ ಮೇಲೆ ಈಗ ನಮಗೆ ಬೈಕು ಇದಲ್ಲದೆ ಇವರು ಅಫೆನ್ಸ್ ಮಾಡಲಿಕ್ಕೆ ಅಂತ ಬೈಕ್ ಕದೀತಾ ಇರ್ತಾರೆ. ಇವರು ದಾವಣಗೆರೆಯಲ್ಲಿ ಇವಾಗ ನಾವು ವೆರಿಫೈ ಮಾಡಿದಾಗ ಈಗ ಏನಾಗ್ತಾ ಇದೆ, ಇವೇ ಈ ಪ್ರಕರಣಗಳೇ. ನಿನ್ನೆ ಮಾಯಕೊಂಡದಲ್ಲಿ ಟೆಂಪಲ್ ಥೆಫ್ಟ್ ಆಗಿರ್ಬೋದು, ಅಜ್ಜಿ ಮೇಲೆ ಅಟ್ಯಾಕ್ ಆಗಿದ್ದಾಗಿದೆ, ಮತ್ತೆ ಉಳಿದಂತೆ ಬೈಕನ್ನು ಥೆಫ್ಟ್ ಮಾಡಿರುವಂಥದ್ದು ಒಂದು ಮೂರು ಪ್ರಕರಣವನ್ನು ಈಗ ಇದು ಮಾಡಿದೆ. ಒಟ್ಟಾರೆಯಾಗಿ ಇವನನ್ನು ಈಗ ಅರೆಸ್ಟ್ ಮಾಡಾದ್ಮೇಲೆ ಕೂಡ ಹನ್ನೊಂದು ಪ್ರಕರಣಗಳು ಪತ್ತೆ ಆಗಿರ್ತದೆ. ಇನ್ಕ್ಲೂಡಿಂಗ್ ಈಗಾಗಲೇ ಹೇಳಿದೆ rape and murder, other chain snatching, heinous ಪ್ರಕರಣಗಳು ಸೇರಿ ಹನ್ನೊಂದು ಪ್ರಕರಣಗಳು ಪತ್ತೆ ಆಗಿರ್ತದೆ. ಇವನ ಮೇಲೆ ಈಗಾಗಲೇ ಏನು ಪ್ರಕರಣಗಳಿದ್ದಾವೆ ಅದರಲ್ಲಿ ಮೂರು ಪ್ರಕರಣಗಳಲ್ಲಿ ಇವನಿಗೆ ಶಿಕ್ಷೆ ಆಗಿದೆ. ಹದಿನೆಂಟು ಪ್ರಕರಣಗಳು ಅಲ್ಲ, ಮೂವತ್ತೊಂದು ಪ್ರಕರಣಗಳು ಇನ್ನೂ ಪಿ ಟಿಯಲ್ಲಿದೆ.
ಮೇಡಮ್ ಈಗ
ಹಾಂ ಹಾಂ ಇವ ಒಬ್ಬ ಇರ್ತಾನ ಮೇಡಮ್ ಜೊತೆ ಇವ್ರು ಯಾರು ಟೀಮ್ ಅದ?
ಹಾಂ, ಇವನು ಇನಿಷಿಯಲಿ ಇವನು ತುಮಕೂರು ಅವನು. ಇವನಿಗೆ ಸುಮಾರು ಮೂವತ್ತೊಂದು ವರ್ಷ.
ಹಾಂ
ಇವನು ಇನಿಷಿಯಲಿ ಚಿಕ್ಕವನಿದ್ದಾಗ ನಾನು ಈ ಥರದ್ದು ಫ್ರೆಂಡ್ಸ್ ಜೊತೆ ಸೇರಿ ಸಣ್ಣ ಪುಟ್ಟದ್ದು ವೆಹಿಕಲ್ಸು, ಅಡಿಕೆ ಕಳ್ಳತನ, ಬೇರೆದೆಲ್ಲ ಕದೀತಾ ಇದ್ದೆ. ಅದು ನೆಕ್ಸ್ಟ್ ಇವನ್ ಫ್ರೆಂಡ್ಸ್ ಎಲ್ಲ ಸೇರಿ ವೆಂಕಟೇಶ, ನವೀನ ಅಂತ ಎಲ್ಲ ಅವ್ನ ಫ್ರೆಂಡ್ಸ್ ಜೊತೆ ಸೇರ್ತಾನೆ. ನನಗೆ ಇದು ಪ್ರವೃತ್ತಿ ಆಯಿತು. ಹೀಗೆ ಮಾಡ್ತಾ ಮಾಡ್ತಾ ಅವನು ಮನೆ ಕೂಡ ಬಿಡ್ತಾನೆ, ಅವನು ವಾಪಸ್ ಮನೆಗೆ ಹೋಗೋದಿಲ್ಲ. ನೆಕ್ಸ್ಟು ಹೀಗೆ ಮಾಡಬೇಕಾದ್ರೆ ನೆಕ್ಸ್ಟು ಅಲ್ಲಿಂದ ಚೈನ್ ಸ್ನ್ಯಾಚಿಂಗ್ಗೆ ಶುರು ಮಾಡ್ತಾನೆ. ಅಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಒಂದ್ಸಲಿ ಮೂರು, ಇನ್ನೊಂದ್ಸಲಿ ಒಂದು ಚೈನ್ ಸ್ನ್ಯಾಚಿಂಗ್ ಮಾಡ್ತಾರೆ. ಚೈನ್ ಜೈಲಿಗೆ ಹೋಗ್ತಾರೆ. ಆವಾಗ ಸುಮಾರು ಒಂದು ವರ್ಷ ಪ್ಲಸ್ ಜೈಲಲ್ಲಿ ಇದ್ದು ಹೊರಗಡೆ ಬಂದಮೇಲೆ ನೆಕ್ಸ್ಟು ಮಂಗಳೂರು ಜಿಲ್ಲೆಯಲ್ಲಿ ಹೋಗಿ ಅಲ್ಲಿ ಕೂಡ ಟೆಂಪಲ್ ಥೆಫ್ಟ್ ಆಫೆನ್ಸಸ್ ಸುಮಾರು ಮಾಡಿದ್ದಾರೆ. ಅದೆಲ್ಲ ಆದಮೇಲೆ ವಾಪಸ್ಸು ಜೈಲಿಗೆ ಹೋಗ್ತಾನೆ. ಪುನಃ ಅಗೈನ್ ಇನ್ನೂ ಕೆಲವೊಂದೊಂದು ಕೇಸಸ್ ಆಗ್ತದೆ, ಅಗೈನ್ ಚೈನ್ ಸ್ನ್ಯಾಚಿಂಗು, ಬೇರೆ ಥರ ಕೇಸಸ್ಸು. ಆವಾಗ ಕೂಡ ಅವ್ನು ಜೈಲಿಗೆ ಹೋಗ್ತಾನೆ. ಈ ಪ್ರಕರಣಗಳಲ್ಲಿ ಅವನಿಗೆ ಜೈಲಲ್ಲಿ ಇಂಟ್ರಡ್ಯೂಸ್ ಆಗಿರ್ಬೋಂತಹ ಚಂದ್ರಪ್ಪ ಇರ್ಬೋದು, ಇನ್ನೊಬ್ಬ ಇಲ್ಲಿ ಮಂಜಪ್ಪ ಅಂತ ಹೇಳಿ. ಸೊ ಇವನು ನಾವು ವಿಚಾರಣೆ ಮಾಡಿದಾಗ ಏನು ಈಗ ವಿಕ್ಟಿಮ್ ಗಂಗಮ್ಮ ಅವರಿದಾರಲ್ಲ, ಅವ್ರದ್ದು ಓನ್ ಸಿಸ್ಟರ್ದು ಮಗ ಇವನು ಮಂಜಪ್ಪ ಅಂತ. ಯೂಶ್ವಲಿ ಇವನು ಎಲ್ಲ ಆರೋಪಿಗಳಿಗೆ ಶ್ಯೂರಿಟಿಗೆ ಸೈನ್ ಮಾಡುವಂತಹ ಪ್ರವೃತ್ತಿ ಉಳ್ತಾನೆ ಉಳ್ಳವನಾಗಿದ್ದಾನೆ. ಇವನಿಗೆ ಸುಮಾರು ಅರವತ್ತ್ಮೂರು ವರ್ಷ ವಯಸ್ಸು. ಸೊ ಇವನಿಗೆ ಹೇಳ್ತಾನೆ, ನಮ್ಮ ಏನು ದೊಡ್ಡಮ್ಮ ಇದ್ದಾಳೆ, ಅವನ ಮಗ ಮತ್ತು ಸೊಸೆ ಇಬ್ಬರು ಕೂಡ ಒಳ್ಳೆ ಕೆಲಸದಲ್ಲಿ ಇದ್ದಾರೆ, ನಿನಗೆ ಅವ್ರ ಮನೆಗೆ ಹೋದರೆ ಒಳ್ಳೆ ಚಿನ್ನಾಭರಣ ಮತ್ತು ಕ್ಯಾಶ್ ಎಲ್ಲ ಸಿಗ್ತದೆ, ಹಾಗಾಗಿ ನೀನು ಮಾಡಬಹುದು ಅಂತ. ಅಲ್ಲಿ ಯಾರೂ ಇರಲ್ಲ, ಅಜ್ಜಿ ಅಷ್ಟೇ ಇರ್ತಾರೆ, ಬೆಳಗ್ಗೆ ಹೋದರೆ ಅವರು ಸಾಯಂಕಾಲದಲ್ಲಿ ಬರ್ತಾರೆ ಅಂತ ಹೇಳಿ ಇವನು ಮಂಜಪ್ಪ ಯಾರಿದ್ದಾನೆ, ಇವನು ಇಲ್ಲೇ ನಮ್ಮ ಅವರ್ಗೆರೆಯಲ್ಲಿ ಇರ್ತಾನೆ.
ಹಾಂ
ಅತ್ತಿಗೆರೆ ಅವರ್ಗೆರೆ ಒಂದು ಊರು, ಅತ್ತಿಗೆರೆ ನಮ್ಮನ ಜೊತೆ ಬರ್ತಾನೆ, ಅವ್ರಗೆರೆ ಹೆಂಡತಿ ಮಕ್ಕಳಿದ್ದಾರೆ.
ಹಾಂ.
ಸೊ ಅದಾದಮೇಲೆ ಇವನು ಕರ್ಕೊಂಡು ಬಂದು ಲಾಸ್ಟ್ ವೀಕು ಮನೆಯೆಲ್ಲ ತೋರಿಸಿ ಎಲ್ಲ ಮಾಡಿ ಭೇಟಿ ಮಾಡಿ ಹೋಗಿರ್ತಾರೆ. ಸೊ ಅದಾದಮೇಲೆ ನೆಕ್ಸ್ಟ್ ಇವನು ಯಾರು ಇಲ್ಲದೆ ಇರೋದು ಕಾದು, ನಾನು ಯಾರೋ ನಿಮಗೆ ಗೊತ್ತಿದ್ದವನು ಸುರೇಶ ಅಂತ.
ಇಡೀ ರಾಜ್ಯದ ವಿವಿಧ ಪೊಲೀಸ್ ಠಾಣೆಗಳಿಗೆ ಬೇಕಾದಂಥ ತುಮಕೂರು ಮೂಲದ ಆರೋಪಿಯನ್ನು ನಿನ್ನೆ ದಾವಣಗೆರೆಯಲ್ಲಿ ಗುಂಡು ಹೊಡೆದು ಬಂಧಿಸಿದ್ದಾರೆ ಕಣ್ರಿ. ಈತನ ವಿರುದ್ಧ ಸುಮಾರು ಐವತ್ತಾರಕ್ಕೂ ಹೆಚ್ಚು ಪ್ರಕರಣ ರಾಜ್ಯಾದ್ಯಂತ ದಾಖಲಾಗಿದೆ ಎಂದು ಪೊಲೀಸ್ ಇಲಾಖೆ ಮಾಹಿತಿ ನೀಡಿದೆ.